Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ.
ಇವಾಗ ನೋಡಿ ಎಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತೈತಲ್ಲ.
ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ vlogನ ಕಂಟಿನ್ಯೂ ಮಾಡೋಣ. ಇದು ಬಂದು ನನ್ನ ಸಂಡೆಯ vlog. ಸೊ ನಾನು ಮತ್ತು ಹಸ್ಬೆಂಡು ಹಬ್ಬಕ್ಕೆ ಅಂತ ಹೇಳಿ ಸ್ವಲ್ಪ ಗ್ರಾಸರಿ ಐಟಮ್ಸ್ನೆಲ್ಲ ಕಡಿಮೆ ತೊಗೊಂಡ್ಕೊಂಡು ಬಂದಿದ್ವಿ. ಸೊ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ ಅನ್ನೋ ಟೈಮಿಗೆ ಸ್ವಲ್ಪ ಗ್ರಾಸರಿ ತೆಗೆದುಕೊಂಡು ಬರೋಣ ಅಂತ ಹೇಳಿ ನಾವು ಲಾಸ್ಟ್ ಟೈಮ್ ನಿಮಗೆ ನಾವು ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಒಂದು ಗ್ಲೋಬಲ್ ರೈಸ್ ಟ್ರೆಂಡ್ ಅಂತ ಹೇಳಿಬಿಟ್ಟು.
ಇಲ್ಲ, ಅಮೋಘ ಆರಂಭ ಫ್ಲಾಪ್ ಆಗ್ಬಿಟ್ಟಿರ್ತದೆ. ಒಂದು 15 ತಿಂಗಳು ಅಥವಾ ಒಂದು 3 ತಿಂಗಳು ಅಷ್ಟೇ.
ಸೊ ಇದು ಬಂದು ಮಾಗಡಿ ರೋಡ್ ಕೊಟ್ಟಿಗೆಪಾಳ್ಯದ ಹತ್ರ. ಸೊ ಸುಮ್ಮನಹಳ್ಳಿ ಬ್ರಿಡ್ಜಿಂದ ಸ್ವಲ್ಪ ಒಂದು 200 ಮೀಟರ್ಸ್ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲೇ ಈ ಒಂದು ರೈಸ್ ಟ್ರೆಂಡ್ ಸಿಗುತ್ತೆ, ಗ್ಲೋಬಲ್ ರೈಸ್ ಟ್ರೆಂಡ್ ಅಂತ ಹೇಳಿ.
ಇಲ್ಲೊಂದು ಸಿಗ್ನಲ್ ಹಾಕ್ಬೇಕಿತ್ತು ಅವರು.
ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೋಗಿದ್ವಿ. ಸೊ ಅಲ್ಲಿ ಮ್ಯಾಕ್ಸಿಮಮ್ಮು ನೀವು ಹೋಲ್ಸೇಲಾಗೂ ತೊಗೊಳ್ಬೋದು, ರಿಟೇಲಾಗೂ ತೊಗೊಳ್ಬೋದು. ರಿಟೇಲಾಗಿ ನಿಮಗೆ ಹಾಫ್ ಕೆ ಜಿಯಿಂದ ತೊಗೊಳ್ಬೇಕಾಗುತ್ತೆ. ಯಾವುದೇ ರೀತಿ ಕಾಲು ಕೆಜಿ ಆ ಥರ ಎಲ್ಲ ಸಿಗೋದಿಲ್ಲ, ಹಾಫ್ ಕೆಜಿ ಆ ಥರ ಎಲ್ಲ ತೆಗೆದುಕೊಳ್ಬೋದು. ಸೊ ನಾನು ಲಾಸ್ಟ್ ಟೈಮ್ ಹೋದಾಗ ಬರೀ ರೈಸ್ ಮಾತ್ರ ತೆಗೆದುಕೊಂಡು ಬಂದಿದ್ದೆ ಈ ಒಂದು ಹೋಲ್ಸೇಲ್ ಶಾಪಲ್ಲಿ.
ಅಲ್ಲಿ
ಸೊ ಈ ಸರಿ ಸ್ವಲ್ಪ ಕಾಳು ಆ ಥರ ಎಲ್ಲ ತೆಗೆದುಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ಸೊ ನೋಡೋಣ ಅಲ್ಲಿನ ರೇಟ್ಗೂ ಮತ್ತು ಹೊರಗಿನ ರೇಟ್ಗೂ ಯಾವ ಥರ ಡಿಫ್ರೆನ್ಸ್ ಇದೆ ಅಂತಲೂ ಸಹ ನಾನು ನಿಮಗೆ ಹೇಳ್ತೀನಿ.
ಈ ಕಡೆ ಇಳಿ, ಈ ಕಡೆ ಇಳಿ ತನುಷ್, ಈ ಕಡೆಯಿಂದ ಇಳಿ,
ಸೊ ಫುಲ್ಲು ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಲೆ ನೋಡಿ ಅಂತಲೇ ಹೇಳ್ತಾ ಸೊ ಸ್ಟಾರ್ಟ್ ಮಾಡೋಣ ಬನ್ನಿ ನಮ್ಮ ಒಂದು ಪರ್ಚೇಸಿಂಗ್ ಅಂತಲೇ ಹೇಳ್ಬೋದು.
ಈ ಕಡೆಯಿಂದ ಇಳಿಯೋ ತನುಷ್. ತಗೊಳ್ಳಿ, ಟ್ಯಾಲಿ ತಗೊಳಲ್ವಾ? ಸಾಕು, ವೆಯ್ಟ್ ಬರುತ್ತಾ ಅಲ್ಲಿ? ಹಿಂಗೆ ಇಟ್ಕೋಬೇಕು. ಇದು ತಗೊಳ್ಳಿ. ಏ, ಹಂಗೆ ಮಿಕ್ಸ್ ಮಾಡಬಾರ್ದು ತನುಷ್, ಹಂಗೆ ಮಿಕ್ಸ್ ಮಾಡಬಾರ್ದು. ನೋಡ್ರಿ, ಅವನು ಮಿಕ್ಸ್ ಮಾಡ್ತಾನೆ.
ಇಲ್ಲಿ ನಿಮಗೆ ಕಾಲು ಕಾಲು ಕೆಜಿ ಆ ಥರ ಎಲ್ಲ ಸಿಗೋದಿಲ್ಲ.
ಎಲ್ಲ ಒಂದೊಂದು ಕಾಲು ಕಾಲು ಕೆಜಿ ತಗೊಳ್ಳಿ ಸಾಕು.
ಮ್ಯಾಕ್ಸಿಮಮ್ ಬಂದು ನಿಮಗೆ ಅರ್ಧ ಕೆ ಜಿನೇ ನಾವು ತೊಗೊಳ್ಬೇಕು. ಈ ಥರ ಎಲ್ಲ ಬಾಕ್ಸ್ಗಳಲ್ಲೂ ಎಲ್ಲ ಥರದ ಒಂದು ಕಾಳುಗಳಾಗಿರ್ಬೋದು, ಮತ್ತು ಅಕ್ಕಿ, ಎಲ್ಲ ಥರದ ಅಕ್ಕಿನೂ ಸಹ ಸಿಗುತ್ತೆ.
ಸೊ ಅದು ಹೋಗ್ತಾ ಇದೆ, ಓಪನ್ ಆಗಿದೆ.
ಮತ್ತು ಮೆಣಸಿನ್ಕಾಯಿ, ನಮಗೆ ಏನಾದರೂ ಸಾಂಬಾರು ಪೌಡ್ರ್ ಮಾಡ್ಕೊಳ್ಬೇಕು ಅಂದರೆ ಸಹ ನಾವು ಇಲ್ಲೆಲ್ಲ ಪರ್ಚೇಸ್ ಮಾಡ್ಕೊಳ್ಳೋದು.
ತನುಷ್ ಸುಮ್ಮನಿರು, ಇಲ್ಲಿ ಮಿಕ್ಸ್ ಮಾಡಬಾರ್ದು ಇದಕ್ಕೆ. ಅಲ್ಲಿ ಹೆಸರು ಕಾಳು ತಗೊಳ್ಳೋಣ ಹಂಗೆ
ಸೊ ಪರವಾಗಿಲ್ಲ, ಪ್ರೈಸಲ್ಲೂ ಓಕೆ ಅಂತ ಅನ್ನಿಸ್ತು. ಸೊ ನಾವು ಹೊರಗಡೆ ಪಾಕೆಟ್ ಮಾಡಿ ತೆಗೆದುಕೊಂಡು ಬರ್ತೀವಲ್ಲ, ಸೊ ಅದರಲ್ಲಿ 15 ರುಪೀಸ್ ಅಷ್ಟು ನಮಗೆ ಎಕ್ಸ್ಟ್ರಾ ಅಮೌಂಟ್ ಇರುತ್ತೆ.
ಹಾಕು. 1 ಕೆಜಿ ಹಾಕು, 1 ಕೆಜಿ.
ಸೊ ನಮಗೆ ಗೊತ್ತೇ ಆಗೋದಿಲ್ಲ.
ಅವನೇ ಹಾಕ್ಬೇಕಂತೆ.
ಇಲ್ಲಿ ನಮಗೆ ಎಷ್ಟು ಕೆಜಿ ಬೇಕೋ ಅಷ್ಟು ಕೆ ಜಿನ ನಾವು ಮ್ಯಾಕ್ಸಿಮಮ್ಮು ಹಾಫ್ ಕೆ ಜಿಯಿಂದ ಸ್ಟಾರ್ಟ್ ಆಗುತ್ತೆ.
1 ಕೆಜಿ ಫುಲ್ ಹಾಕು.
ಸೊ ಅವರೇ ಅಲ್ಲಿ ಕವರೆಲ್ಲ ಇಟ್ಟಿರ್ತಾರೆ. ಸೊ ನೋಡಿ ನನ್ನ ಮಗ ಯಾವ ರೀತಿ ತುಂಬ್ಕೊಳ್ತಾ ಇದ್ದಾನೆ ಅಂತ ಹೇಳಿ.
2 ಕೆಜಿ
ಸೊ ಸ್ವಲ್ಪ ಅಕ್ಕಿ ಅಂದರೆ ನಮಗೆ ಏನು ಬೇಕು ಎಲ್ಲ ಐಟಮ್ ಸಹ ಸಿಗುತ್ತೆ ಅಲ್ಲಿ.
ಇಲ್ಲ ಹಾಕು.
ಸೊ ಸಂಡೇ ಆಗಿದ್ದರಿಂದ ಸ್ವಲ್ಪ ಜಾಸ್ತಿನೇ ಕ್ರೌಡ್ ಇತ್ತು, ಸ್ವಲ್ಪ ವಿಡಿಯೋ ಮಾಡೋದಕ್ಕೂ ಸಹ ಹಿಂಸೆ ಆಗ್ತಾಯಿತ್ತು. ಓಕೆ, ನಾನು ಫಸ್ಟ್ ಟೈಮ್ ಇಲ್ಲಿ ತೆಗೆದುಕೊಳ್ತಿರೋದ್ರಿಂದ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗೂ ಕೂಡ ಇತ್ತು.
ಅವರೇ ತುಂಬ್ತಾರಂತೆಲ್ಲ.
ಯಾವುದೇ ರೀತಿ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗ್ಬೋದು ಅಂತಲೇ ಹೇಳ್ಬೋದು. ಕಾಂಪ್ರಮೈಸ್ ಆಗ್ದಲೇ ಇರೋವಂಥ ಐಟಮ್ಸ್ ಎಲ್ಲ ಏನೂ ಇಟ್ಟಿರಲಿಲ್ಲ, ತುಂಬಾ ಚೆನ್ನಾಗೂ ಇತ್ತು.
ಹಾ, ಆಗಿದೆ ಅನ್ಸುತ್ತೆ ನೋಡು.
ತುಂಬಾ ಕೂಡ ರಶ್ ಕೂಡ ಇರುತ್ತೆ ಸಂಡೇ ಟೈಮಲ್ಲಿ.
ನಾನು ಬಿಡು.
ಸೊ ನೀವೇನಾದರೂ ಮನೆಗಳಲ್ಲಿ ಹೋಲ್ಸೇಲಾಗಿ ಅಂದರೆ 2 ಮಂತ್ಸ್ಗೆ ಒಂದು ಸರಿ ಏನಾದರೂ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಈ ಥರ ಒಂದು ಹೋಲ್ಸೇಲ್ ಶಾಪಿಗೆ ಬರೋದು ಬೆಸ್ಟ್ ಅಂತಲೇ ಹೇಳ್ತೀನಿ.
ಸರಿ, ಇದು 2 ಕೆಜಿ ಕವರ್ ಅಲ್ಲಿ ಅಲ್ಲಿ
ಸೊ ನಾವೇನಾದರೂ ಹೊರಗಡೆ ನಾವು ಪಾಕೆಟಲ್ಲಿ ಅಂದರೆ ಪ್ಯಾಕ್ ಮಾಡಿರ್ತಕ್ಕಂಥದ್ರ ಮೇಲೆ ನಮಗೆ ಗೊತ್ತಿಲ್ಲದೆ GST ಎಲ್ಲ ಹಾಕಿರ್ತಾರೆ.
ಹೌದಾ?
ಇದಕ್ಕೆ ಎಲ್ಲ ವಿತೌಟ್ GST ಇರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿ GST ಎಲ್ಲ ಇನ್ಕ್ಲೂಡ್ ಮಾಡಿರೋದಿಲ್ಲ. ಸೊ ನಾನು ಕೂಡ ಎಲ್ಲನೂ ಒಂದೊಂದು ಹಾಫ್ ಹಾಫ್ ಕೆಜಿ ಆ ಥರ ತೆಗೆದುಕೊಂಡು ಬಂದೆ.
ಅಂದ್ರೆ ಕಾಲು ಕೆಜಿ ಅವರು
ಸೊ ನಾನು ಏನೇನು ತೆಗೆದುಕೊಂಡು ಬಂದೆ ಅಂತಲೂ ಸಹ ನಾನು ನಿಮಗೆ ತೋರಿಸ್ತೀನಿ.
ಎಷ್ಟು ಇದು? 200 ಅಲ್ಲಿ ನಮ್ ಕಡಿಮೆನೆ ಮಾಡಿದ್ರು, ಪರವಾಗಿಲ್ಲ.
ಇಲ್ಲಿ ಎಲ್ಲ ಥರದ್ದು ಒಂದು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಪ್ರತಿಯೊಂದೂ ಸಹ ಸಿಗುತ್ತೆ. ಕೆಲವೊಂದ್ರ ಮೇಲೆ ಆಫರ್ಸು ಸಹ ಹಾಕಿರ್ತಾರೆ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ, ನೋಡಿ ಕೂಡ ತೆಗೆದುಕೊಳ್ಬೋದು.
ಗ್ರೇಪ್ಸ್ ಖಾಲಿ ಆಗಿದೆ, ತಗೊಂಬರಿ ಮತ್ತೆ ಒಟ್ಟಿಗೆ ಡ್ರೈ ಫ್ರೂಟ್ಸ್
ಕ್ವಾಲಿಟಿ ವೈಸ್ ಅಂತೂ ಏನು ಮಾತಾ ಆಡೋಂಗೆ ಇಲ್ಲ, ತುಂಬ ಚೆನ್ನಾಗಿ ಕ್ವಾಲಿಟಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ.
ಪಾಪ ಪಾಪ, ನೋಡ್ಕೊಂಡು ಹೋಗು, ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು.
ಹಾಗಾಗಿ ಅಷ್ಟು ಜನ ಬಂದು ತೆಗೆದುಕೊಂಡು ಹೋಗ್ತಾರೆ. ಸೊ ನಿಮ್ಮ ಮನೆಗಳಲ್ಲಿ ಏನಾದರೂ ಹಬ್ಬ ಆ ಥರ ಫಂಕ್ಷನ್ ಇತ್ತು ಅಂದರೆ ಈ ಥರ ಒಂದು ಶಾಪ್ಗೆ ಹೋಗೋದು ಬೆಸ್ಟ್ ಅಂತಲೇ ಹೇಳ್ತೀನಿ.
ಅವ್ರಿಗೆಲ್ಲ ಹೊಡ್ಕೊಂಡು ಹೋದ್ಮೇಲೆ ನಾನು ಹೊಡಿತಾರೆ ಅಷ್ಟೇ.
ಸೊ ನಾನು ಯೂಶ್ವಲಿ ಎಲ್ಲ ಟೈಮಲ್ಲೂ ಹೊರಗಡೆ ಅಂದರೆ ನಾನು ಒಂದು ರಾಯಲ್ ಮಾರ್ಟಲ್ಲೆಲ್ಲ ಈ ಥರ ಒಂದು ದಿನಸಿ ಎಲ್ಲ ಪರ್ಚೇಸ್ ಮಾಡ್ಕೊಳ್ತಿದ್ದೆ. ಸೊ ಅದ್ರ ಮೇಲೆನ ರೇಟ್ ಎಲ್ಲ ನೋಡಿದ್ರೆ ತುಂಬಾ ಕಾಸ್ಟ್ ವೈಸ್ ಜಾಸ್ತಿ ಇದೆ ಅಂತ ಅನ್ನಿಸ್ತು. ಅಲ್ಲಿಗೂ ಇಲ್ಲಿಗೂ ಎಲ್ಲ ಕಂಪೇರ್ ಮಾಡಿ ನೋಡಿದೆ. ಸೊ ಅದರ್ ಅಂದರೆ ಪಾಕೆಟ್ಸ್ ಅಂದರೆ ಇವಾಗ ನಾವು ಪುಳಿಯೋಗರೆ ಪಾಕೆಟ್ ಆಗಿರ್ಬೋದು, ರಸಂ ಪೌಡರ್ ಪಾಕೆಟ್ ಆಗಿರ್ಬೋದು, ಈ ಥರ ಎಲ್ಲ ಶಾಶಸ್ ಬರುತ್ತಲ್ಲ.
ಕೋಕೋನಟ್ ಆಯಿಲ್ ಬರೀ ಒಂದೇ ಇದೈತೆ, ಅದೊಂದೇ ಬ್ರ್ಯಾಂಡ್. ಎಲ್ಲಿ?
ಸೊ ಅದ್ರ ಮೇಲೆಲ್ಲ ರೇಟೆಲ್ಲ ಎಲ್ಲೋದ್ರೂ ಒಂದೇ ರೇಟ್ ಇರುತ್ತೆ. ಒಂದೊಂದು ಟೈಮಲ್ಲಿ ಆಫರ್ ಸಹ ಇರುತ್ತೆ.
ಅಲ್ಲೊಂದು ಸ್ವಲ್ಪ ಇದೆಯಂತೆ, ನೋಡ್ಬೇಕು.
ಆ ರೀತಿ ಇದ್ದಾಗ ನೋಡಿಕೊಂಡು ತೆಗೆದುಕೊಳ್ಬೇಕಾಗುತ್ತೆ. ಸೊ ಅದರ್ವೈಸ್ಗೆಲ್ಲ ಅಂದರೆ ಅದರ್ ಒಂದು ಅಂದರೆ ಈ ಧಾನ್ಯಗಳಂತ ಏನು ಹೇಳ್ತೀವಲ್ವ, ಅದಕ್ಕೆಲ್ಲ ಒಳ್ಳೆ ಪ್ರೈಸ್ ಇದೆ, ಓಕೆ ತೆಗೆದುಕೊಳ್ಬೋದು ಅಂತ ಅನಿಸ್ತು ನನಗೂ ಕೂಡ.
ಏ, ಅದೆಲ್ಲಿತ್ತು ಟವಲು?
ಸೊ ನೀವು ಕೂಡ ಒಮ್ಮೆ ಭೇಟಿ ನೀಡಿ ಈ ಥರ ಒಂದು ನಿಮ್ಮ ಏನಾದರೂ ನಿಯರ್ ಬೈ ಈ ಥರ ಒಂದು ಹೋಲ್ಸೇಲ್ ರೈಸ್ ಟ್ರೆಂಡ್ಸ್ ಅಂತ ಏನಾದ್ರು ಇತ್ತು ಅಂದರೆ ಸೊ ಅಲ್ಲಿ ಕೂಡ ಭೇಟಿ ನೀಡಿ ನೀವು ಈ ಥರ ತೆಗೆದುಕೊಳ್ಬೋದು. ಸೊ ನನಗೆ ವರ್ತ್ ಅಂತ ಅನ್ನಿಸ್ತು. ನಾನು ಅದರ ಸೋಪು ಪೌಡರು ಅಂದರೆ ವಾಷಿಂಗ್ ಪೌಡರು ಆ ಥರದ್ದೆಲ್ಲ ನಾನೇನು ಪರ್ಚೇಸ್ ಮಾಡಲಿಲ್ಲ ಇಲ್ಲಿ.
ಓ, ನಿಂಗೆ ಒಂದ್ ಸೋಪ್ ಬೇಕಾ? ನಿಂಗೆ ಒಂದ್ ಸೋಪ್ ಬೇಕಾ?
ಯಾಕೆ ಅಂತಂದರೆ ಹೊರಗಡೆನೂ ಸಹ ಅದೇ ಪ್ರೈಸ್ ಇರುತ್ತೆ, ಅದ್ರ ಮೇಲೆಲ್ಲ GST ಇದ್ದೇ ಇರುತ್ತೆ. ಬಟ್ ಈ ಥರ ಒಂದು ದಿನಸಿಗಳ ಐಟಮ್ಸಲ್ಲಿ GST ಎಲ್ಲ ಅವರು ಇನ್ಕ್ಲೂಡ್ ಮಾಡಿರೋದಿಲ್ಲ. ಸೊ ಫೈನಲಿ ಶಾಪಿಂಗ್ ಎಲ್ಲ ಆಯಿತು, ಬಿಲ್ಲಿಂಗ್ ಕೂಡ ಆಗ್ತಾಯಿತ್ತು ಇಲ್ಲಿ.
ಬಿಲ್ ಆಗ್ಬೇಕು ತಳಪ್ಪ. ಕ್ಯಾಶ್ ಕೊಡ್ರಿ, ಕ್ಯಾಶ್ ಕೊಡ್ಲಾ? ಐತೆ.
ಕಾರ್ಡ್ ಹಾಕ್ತೀವಿ.
ಅಲ್ಲ ರೀ, ಕಾರ್ಡ್ ಏನ್ ಕೊಡ್ತೀಯಾ?
ನಿಮಿಷ ಇರೇ, ಕಾರ್ಡ್ ಕೊಡಿ, SBI card ಕೊಡಿ.
ಹಾ, ಕಾರ್ಡು. ಆ ಒಂದ್ ಇದಕ್ಕೆ ಇದಿದೆ ಮೇಡಮ್, ಜಾರಿ ಇದೆ ನೋಡಿ.
ಇರೋ ಇರೋ ಇರೋ.
ಫೈನಲಿ ಬಿಲ್ಲೆಲ್ಲ ಆದಮೇಲೆ ನಮ್ಮ ಮನೆಗೆ ಗ್ರಾಸರಿ ಎಲ್ಲ ಎಷ್ಟು ಬಿಲ್ಲ ಆಯಿತು ಅಂತಲೂ ಸಹ ಹೇಳ್ತೀನಿ.
ಏನೇನು?
ಇಲ್ಲಿ ಹೊರಗಡೆ ಬಂದಾಗ ಇನ್ನೊಂದು ಸರಿ ನಮಗೆ ಚೆಕ್ ಮಾಡಿ ಕೊಡ್ತಾರೆ. ಸೊ ಯಾವುದಾದ್ರ ಮೇಲೆ ಅಮೌಂಟ್ ಕರೆಕ್ಟಾಗಿ ಹಾಕಿದಾರಾ ಇಲ್ವಾ ಅಂತ ಹೇಳಿ ಇಲ್ಲಿ ಕೆಲವರು ನಿಂತ್ಕೊಂಡಿರ್ತಾರೆ. ಸೊ ನೋಡ್ತಾರೆ, ಎಲ್ಲ ಕರೆಕ್ಟಾಗಿದ್ದರೆ ನೀಟಾಗಿ ಅವರು ಪ್ಯಾಕ್ ಮಾಡಿ ಒಂದು ಕವರ್ಗೆ ಪ್ಯಾಕ್ ಮಾಡಿ ಅದನ್ನು ನೀಟಾಗಿ ನಮ್ಮ ಒಂದು ಕಾರ್ಗೆ ಅವರನ್ನೇ ತಂದು ಇಟ್ಬಿಡ್ತಾರೆ. ಸೊ ಫೈನಲಿ ನನಗಂತೂ ನಿದ್ದೆ ಬರ್ತಾಯಿತ್ತು. ಸೊ ಸಂಡೇ ಆಗಿದ್ದರಿಂದ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಳ್ತೀವಿ. ಅದ್ರ ಜೊತೆಗೆ ಏನಾದ್ರು ಕೆಲಸ ಬಂತು ಅಂದರೆ ಒಂದು ದಿವಸನೂ ರೆಸ್ಟ್ ಮಾಡೋದಕ್ಕೆ ಫ್ರೀ ಸಿಕ್ಕೋದಿಲ್ಲ. ಸೊ ಫೈನಲಿ ಶಾಪಿಂಗ್ ಎಲ್ಲ ಮುಗೀತು, ಸಂಡೇ ಶಾಪಿಂಗು ಅಂತಲೇ ಹೇಳ್ಬೋದು. ಸೊ ಕಾರಿಗೂ ಕೂಡ ಎಲ್ಲ ಹಾಕಿದ್ರು.
ತಾಳ, ಅಪ್ಪ ತೆಗೀತೆ.
ಅಂದರೆ ಪಾಕೆಟ್ ಮೇಲೆ GST ಹಾಕಿರ್ತಾರ ಅವರು. ವಿತೌಟ್ ಪಾಕೆಟ್ ಆದರೆ GST ಇರಲ್ಲ. ಮತ್ತೆ ವಿತೌಟ್ ಪಾಕೆಟೇ ತೊಗೊಂಬಿಡ್ಬೋದಲ್ವಾ? ಬೆಸ್ಟು. 15 ರುಪೀಸ್, 14 ರುಪೀಸ್ ವರ್ತು ನಮಗೆ. ನಾವು ಎಷ್ಟು ಆ ಮಾಲಲ್ಲಿ ಅಂತ ಹೋಗ್ತೀವಿ, <laughs> ಅದು ಡೇಂಜರ್ ಒಂದ್ಸರಿ. ಈ ರಾಯಲ್ ಮಾರ್ಟಲ್ಲೆಲ್ಲ ಒಂದೊಂದು ರೂಪಾಯಿ ಎಕ್ಸ್ಟ್ರಾ ಅಂತ ಹೇಳಿ ಇದು ಮಾಡಿರ್ತೀನಿ ಅಂತ ಹೇಳ್ತಾರೆ ಏನು.
ಹ್ಞೂ.
ಗಣೇಶ ಹಬ್ಬ ಇವಾಗಲ್ಲ.
ಗಣೇಶ ಹಬ್ಬ ಇನ್ನೂ ಎಲ್ಲೋ ಐತೆ. ಅವರು ಸುಮ್ಮನೆ ದುಡ್ಡು ಮಾಡೋಕ್ಕೆ ಏನೇನೋ ಮಾಡ್ತಾರೆ ನೋಡು.
ಹುಡುಗರು ಯಾವುದೋ ಒಂದು ರೀಸನ್ ಬೇಕಲ್ಲ.
ರೀಸನ್ ಬೇಕಲ್ಲ ಅದಕ್ಕೆ.
ಹೋಗಿ ಬಿರಿಯಾನಿ.
ಅಪ್ಪ ದಾರ ನಿಲ್ಸ್ಬಿಡ್ತಾರಪ್ಪ ಅವರು.
ತಿನ್ನಕ್ಕೆ. ಏನ ದಾರ ಹಾಕ್ಬಿಟ್ಟು ನಿಲ್ಸ್ಬಿಡ್ತಾರೆ
ಊರಲ್ಲಿ ದಾರ.
ಹಾಂ, ಊರ ಕಡೆ ಇನ್ನೂ ಬಂದಿಲ್ಲ ಅಲ್ಲ ಅಪ್ಪಿ, ಇಲ್ಲಿ ಚಿನ್ನ
ಅಂತ ಊರುಗಳ ಕಡೆ, ಹಳ್ಳಿಗಳ ಕಡೆ.
ಅಪ್ಪಕ್ಕ.
ಹುಡುಗರು.
ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಹಂಗೆ ಕೇಳಲ್ಲ ತನುಷ್. ಇವ್ರು ಯಾರೋ ಮಕ್ಳುಗಳು ಆ ಥರ ಮಾಡ್ತಾ ಇದಾರೆ. ಹಂಗೆಲ್ಲ ಮಾಡಬಾರ್ದು, ಬ್ಯಾಡ್ ಅದು.
ಇನ್ನು 1.5 ತಿಂಗಳದೆ. ಈಗ ಬಂದ ಇನ್ನು ಇದೇ ಆಗೇ ಇಲ್ಲ.
ಹಾಂ, ಇವಾಗಲೇ ಗಣಪತಿ ಹಬ್ಬಕ್ಕೆ ಕಲೆಕ್ಷನ್.
ಸೊ ಫೈನಲಿ ಗ್ರಾಸರಿ ಐಟಮ್ಸ್ನೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಸೊ ಇಷ್ಟಕ್ಕೆ ನನಗೆ 3000 ಆಯಿತು. ಸೊ ತುಂಬಾ ವರ್ತ್ ಅಂತ ಅನಿಸ್ತು. 3000ಗೆ ನಾನು ಇಷ್ಟು ಐಟಮ್ ತೆಗೆದುಕೊಂಡು ಬಂದಿದ್ದು ಪರವಾಗಿಲ್ಲ ಅಂತ ಅನಿಸ್ತು ಕೂಡ. ಸೊ ನಾನು ಇಲ್ಲೆಲ್ಲ ನನಗೆ ಬೇಕಾದಷ್ಟು ನಾನು ಹಾಫ್ ಹಾಫ್ ಕೆಜಿ ಮಾತ್ರ ತೆಗೆದುಕೊಂಡು ಬಂದಿದ್ದು. ಸೊ ಈ ಒಂದು GST ಆಗಲಿ ಅದೆಲ್ಲ ಏನೂ ಇನ್ಕ್ಲೂಡ್ ಆಗಿರಲಿಲ್ಲ. ಸೊ ಇಲ್ಲಿ ಸ್ಪೈಸಿ ಐಟಮ್ಸು ಎಲ್ಲ ಥರದ್ದು ಸಿಗುತ್ತೆ ಅಲ್ಲಿ. ಸೊ ಅವರೇನೆ ಸಹ ಪ್ಯಾಕು ಸಹ ಮಾಡಿ ಇಟ್ಟಿರ್ತಾರೆ. ಎಲ್ಲದ್ರ ಮೇಲೂ ಸಹ ನಮಗೆ ಒಂದು ತುಂಬಾ ಚೆನ್ನಾಗೂ ಕೂಡ ಇತ್ತು ಅಂತ ಅನಿಸ್ತು, ವರ್ತ್ ಅಂತಲೂ ಕೂಡ ಅನಿಸ್ತು ಅಲ್ಲಿ ತೆಗೆದುಕೊಂಡು ಬಂದಿದ್ದು. ಸೊ ನೆಕ್ಸ್ಟು ಪ್ರತಿ ಸಾರಿ ನಾನು ಅಲ್ಲೇ ಹೋಗಿ ತೆಗೆದುಕೊಂಬರೋಣ ಅಂತ ಅನಿಸಿದೆ. ಸೊ ಓಕೆ, ನಾನು ಇಷ್ಟು ದಿವಸ ನನಗೆ ಗೊತ್ತಿರಲಿಲ್ಲ ಅದ್ರ ಮೇಲೆ ಇಷ್ಟೊಂದು ಅಂದರೆ 15 ರೂಪಾಯಿ ಆ ಥರ ಟೈಪಲ್ಲಿ ನಮಗೆ 20 ರುಪೀಸು ಆ ಥರ ಟೈಪಲ್ಲಿ GST ಬೀಳ್ತಿತ್ತು ನಮಗೆ. ಪಾಕೆಟಲ್ಲಿ ನಾವು ತೆಗೆದುಕೊಂಡು ಬರ್ತಿದ್ವಲ್ಲ. ಸೊ ಹಾಗಾಗಿ ಓಕೆ, ಎಲ್ಲದ್ರ ಮೇಲೂ ಸಹ ಪ್ರೈಸಸ್ಸು ತುಂಬಾ ಚೆನ್ನಾಗೂ ಕೂಡ ಇತ್ತು. ಹಾಗಾಗಿ ತುಂಬಾ ಕೂಡ ರಶ್ಶು ಕೂಡ ಇರುತ್ತೆ ಅಲ್ಲಿ. ಸೊ ನಮಗೆ ಏನಾದರೂ ಈ ಥರ ಮನೆಗೆ ತುಂಬ ಐಟಮ್ಸ್ ಬೇಕು ಮತ್ತು ಈ ಹಬ್ಬದ ಟೈಮಲ್ಲೆಲ್ಲ ನಮಗೆ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸ್ನೆಲ್ಲ ತೆಗೆದುಕೊಂಡು ಬರ್ತೀವಲ್ವ, ಹಾಗಾಗಿ ಈ ಥರ ಒಂದು ಶಾಪ್ ಅಂದರೆ ಈ ಥರ ಒಂದು ಶಾಪಿಗೆ ಹೋದಾಗ ಪರವಾಗಿಲ್ಲ, ನಮಗೆ ರೈಟ್ ವರ್ತ್ ಅಂತ ಕೂಡ ಅನಿಸುತ್ತೆ. ಸೊ ನಾವು ಹೆಣ್ಮಕ್ಳು ಕೂಡ ಹಾಗೇ ಮನೆಯಲ್ಲಿ ಯಾವ ಥರ ನಾವು ದಿನಸಿನ ತೆಗೆದ್ಕೊಂಡು ಬರ್ತೀವಿ ಮತ್ತು ಯಾವ ರೀತಿ ಪರ್ಚೇಸ್ ಮಾಡ್ಬೇಕಾದ್ರೆ ಎಲ್ಲ ಥರದನ್ನು ಒಂದು ಪ್ರೈಸಸ್ಸು ಸಹ ನೋಡಿ ನೋಡಿ ತೆಗೆದ್ಕೊಂಡು ಬರ್ತಿರ್ತೀವಲ್ವ. ಸೊ ಹಾಗಾಗಿ ನಾನು ಕೂಡ ಎಲ್ಲಾದರೂ ಹೋದರೆ ಆ ಒಂದು ಪ್ರೈಸಸ್ನ ನೋಡೇ ತೆಗೆದ್ಕೊಂಡು ಬರೋದು. ಸೊ ಜಾಸ್ತಿ ಇದೆ ಅಂತಂದರೆ ಖಂಡಿತ ನಾನು ಅದರ ಒಂದು ಕ್ವಾಂಟಿಟಿನ ಕಡಿಮೆ ಮಾಡ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ನೋಡಿ, ನಾನಿಲ್ಲಿ ಎಲ್ಲ ಪ್ರತಿಯೊಂದನ್ನು ನಾನು ಕಾಳುಗಳು ಮತ್ತು ಕೆಲವೊಂದು ಪೌಡರ್ಗಳು ಈ ಥರ ಎಲ್ಲ ತೆಗೆದ್ಕೊಂಡು ಬಂದಿದ್ದೆ. ಸೊ ಅದರ ಒಂದು ಸ್ಪೈಸಿ ಐಟಮ್ಸ್ ಆಗಿರ್ಬೋದು ಎಲ್ಲನೂ ಪರವಾಗಿಲ್ಲ. ನನಗೆ ಇಷ್ಟೊಂದು ಐಟಮ್ ಸಿಕ್ಕಿದ್ದು 3000 ಅಷ್ಟೇ ಬಿಲ್ ಆಗಿದ್ದು ನಮಗೆ. 3.5, 3200 ಏನೋ ಸಮಥಿಂಗ್ ಬಿಲ್ಲ ಆಗಿತ್ತು. ಸೊ ಪರವಾಗಿಲ್ಲ ಅಂತ ಅನಿಸ್ತು. ಸೊ ಹೊರಗಡೆ ನಾವು ನೋಡಿಕೊಂಡು ನಾವು ಈ ಥರ ಕೆಲವೊಂದು ಮನೆಗೆ ದಿನಸಿ ಐಟಮ್ಸ್ನ ತೆಗೆದುಕೊಂಡು ಬಂದರೆ ಒಳ್ಳೆಯದು. ಸೊ ಫೈನಲಿ ಎಲ್ಲ ಈ ರೀತಿ ಬಾಕ್ಸ್ ನೋಡಿ, ಈ ಥರ ಎಲ್ಲ ನಾನು ಪ್ಯಾಕ್ ಮಾಡ್ಕೊಂಡು ಬಂದಿದ್ದು. ಎಲ್ಲ ಹಾಫ್ ಹಾಫ್ ಕೆಜಿ ತೆಗೆದುಕೊಂಡು ಬಂದಿದ್ದೆ. ಸೊ ನಮಗೆ ಇದು ಈ ಥರ ತೆಗೆದುಕೊಂಡು ಬರೋದ್ರಿಂದ ನಮಗೆ ಯಾವುದಾದ್ರೂ ಕಾಳುಗಳು ಹುಳ ಆಗಿರೋದನ್ನು ಸಹ ನಾವು ಚೆಕ್ ಮಾಡಿ ನೋಡಿ ಸಹ ತೆಗೆದುಕೊಂಡು ಬರ್ಬೋದು. ಆದರೆ ಈ ಒಂದು ಬೇರೆ ಸ್ಟೋರ್ಗಳಲ್ಲಿ ಆದರೆ ಒಳಗಡೆ ಹುಳು ಆಗಿರುತ್ತೆ, ನಮಗೆ ಗೊತ್ತಿರಲ್ಲ. ಅದು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಎತ್ಕೊಂಡು ಬಂದುಬಿಟ್ಟಿರ್ತೀವಿ. ಅದು ಹುಳು ಅದೇ ರೀತಿಯೇ ಪ್ಯಾಕ್ ಮಾಡಿಬಿಟ್ಟಿರ್ತಾರೆ ಅವರು. ಸೊ ಹಾಗಾಗಿ ನಾನು ಈ ಸರಿ ಫಸ್ಟ್ ಟೈಮ್ ಹೋಗಿದ್ದರಿಂದ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಈ ಥರ ಒಂದು ಸ್ಟೋರ್ಗಳಲ್ಲೇ ಪರ್ಚೇಸ್ ಮಾಡಿ ಅಂತಲೇ ಹೇಳ್ತೀನಿ. ಸೊ ಸಂಡೇ ಆಗಿದ್ದರಿಂದ ಅಮ್ಮನ ಮನೆ ನೈಟು ಊಟಕ್ಕೆ ಹೋಗಿದ್ವಿ ಅಲ್ಲಿಗೆ. ಸೊ ಅಮ್ಮ ಲಾಸ್ಟ್ ಟೈಮು ನಾವು ಲಾಸ್ಟ್ ವೀಕಲ್ಲಿ ನಾನು ಹಪ್ಪಳ ಮಾಡಿದ್ವಿ. ಅಮ್ಮ ಇವತ್ತು ಬಂದು ಚಕ್ಲಿ ಮಾಡಿಟ್ಟಿದ್ರು. ಸೊ ನನ್ನ ಕರೆದಿದ್ರು, ನಾನು ಹೋಗಿರಲಿಲ್ಲ. ಹಾಗಾಗಿ ಹೆಂಗೆ ಮಾಡಿದ್ದಾರೆ ಅಂತ ಹೇಳಿ ನಾನು ತೋರಿಸ್ತೀನಿ. ಚಕ್ಲಿ ಮಾಡೋದು ಮತ್ತು ಹಪ್ಪಳ ಮಾಡ್ಕೊಳ್ಳೋದು ಈ ಒಂದು ಸಮ್ಮರ್ ಟೈಮಲ್ಲಿ ಮಾಡಿಕೊಂಡ್ರೆ ಬೆಸ್ಟು.
ವಾವ್
ಬಟ್ ಅಮ್ಮ ಖಾಲಿ ಆಗಿತ್ತು, ಮನೇಲಿ ಇರಲಿಲ್ಲ ಅಂತ ಹೇಳಿ, ಫ್ರೀ ಇದ್ದೆ ಅಂತ ಹೇಳಿ ಮಾಡಿದ್ರು.
ಅಮ್ಮ, ಇಷ್ಟನ ಚಕ್ಲಿ ಮಾಡಿರೋದು?
ಸೊ ಮಾಮೂಲಿ ನಾವು ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರಲ್ಲ, ಹಪ್ಪಳಕ್ಕೆ ಎಲ್ಲ ಏನೇನು ಹಾಕ್ತೀವಿ ಅದೇ ರೀತಿ ಈ ಒಂದು ಚಕ್ಲಿನೂ ಸಹ ಮಾಡಿಕೊಂಡು ಸ್ಟೋರೇಜ್ ಮಾಡಿ ಇಟ್ಕೊಳ್ಬೋದು ಮನೆಯಲ್ಲಿ.
ಇಷ್ಟೇನಾಗಿದ್ದು?
ಸೊ ಇದು ಸುಮಾರು 6 ತಿಂಗಳವರೆಗೂ ನಾವು ಯೂಸ್ ಮಾಡ್ಬೋದು, ಅಥವಾ 1 ವರ್ಷದವರೆಗಾದ್ರೂ ಕೂಡ ಯೂಸ್ ಮಾಡ್ಬೋದು.
ವಾ
ಹಪ್ಪಳ ಅರ್ಧ ಚಕ್ಲಿ ಅರ್ಧ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ.
ಪೂರ್ಣಿಮಾ, ಅದು ರಿಬ್ಬನ್ ತರ ಮಾಡಿದಿರಲ್ಲ, ನಿನ್ ಮಗಳು ತಿನ್ನಕ್ ಚೆನ್ನಾಗಿರ್ತದ ಅದು.
ಈ ಒಂದು ಚಕ್ಲಿ ಅಂತೂ ತುಂಬಾ ಇಷ್ಟ, ಮಕ್ಳಿಗೂ ಅಷ್ಟೇ ತುಂಬಾ ಇಷ್ಟಪಟ್ಟು ತಿಂತಾರೆ.
ಹಾಯ್ ಗುಂಡು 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 ಗುಂಡು.
ನಾವೇ ಮನೆಯಲ್ಲೇ ಹೋಮ್ ಮೇಡ್ ಮಾಡ್ಕೊಂಡಿರೋದ್ರಿಂದ ತುಂಬಾ ಒಳ್ಳೆಯದು ಕೂಡ.
ಹಾಯ್. ನೋಡ್ಲಿ, ಚಕ್ಲಿ ಚಕ್ಲಿ ಮಾಡಿದ್ರಾ? ಚಕ್ಲಿ ಮಾಡಿದ್ರಾ? ಅಯ್ಯೋ ಸ್ಮೈಲ್ ನೋಡು, ಸ್ಮೈಲ್. ಚಕ್ಲಿ ಮಾಡಿದ್ರಾ? ನನ್ ಕರ್ದಿಲ್ಲ, ನನ್ ಕರೀಲಿಲ್ವಲ್ಲ ನೀನು. ಚಕ್ಲಿ ಚೆನ್ನಾಗಿ ಮಾಡೋರು. ಚಕ್ಲಿ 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 ಅಕ್ಕಿ ಚಕ್ಲಿ.
ಹಪ್ಪಳ ಒಂದು ದಿವಸ ಮಾಡಿದ್ರು, ಇವತ್ತು ಅಕ್ಕಿ ಚಕ್ಲಿ ಮಾಡವ್ರೆ. ನೋಡಿ ಯಾವ ಥರ ಮಾಡಿದ್ದಾರೆ ಅಂತ ಹೇಳಿ. ತುಂಬ ಚೆನ್ನಾಗಿರುತ್ತೆ ಈ ಒಂದು ಚಕ್ಲಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಕ್ಕಿಯಿಂದ ಮಾಡೋದು. ಸೇಮ್ ನಾವು ಯಾವ ರೀತಿ ಹಪ್ಪಳ ಮಾಡ್ತೀವಲ್ವ ಆ ರೀತಿ ಅಕ್ಕಿಯಿಂದ ಮಾಡೋವಂಥದ್ದು. ಬಿಸಿಲಿದ್ದಾಗ ಮಾಡಿದ್ರೆ ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ಸೊ ಇದು ಒಂದು ಸುಮಾರು 6 ತಿಂಗಳಿಗಾಗುವಷ್ಟು ಮಾಡಿರೋದು. 6 ತಿಂಗ್ಳಿಗೆ ಯೂಸ್ ಮಾಡುವಷ್ಟು ಚಕ್ಲಿ ಮಾಡಿದ್ದಾರೆ. ಸೊ ನೋಡಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಸುಮಾರು ಒಂದು 6 ತಿಂಗಳವರೆಗೂ ಯೂಸ್ ಮಾಡ್ಕೊಳ್ಬೋದು ಈ ಒಂದು ಚಕ್ಲಿನ. ಇದಕ್ಕೆ ಜೀರಿಗೆ ಮತ್ತು ಎಳ್ಳು ಮತ್ತು ಸ್ವಲ್ಪ ಖಾರ, ಉಪ್ಪು ಹಾಕಿ ಮಾಡಿರ್ತಕ್ಕಂಥದ್ದು.
ಮನೆಯಲ್ಲೇ ಮಾಡಿರುವಂಥ ಚಕ್ಲಿ, ಶೇಪೇ ಇಲ್ಲ, ಎಲ್ಲ ಉದ್ದುದ್ದಕ್ಕಿದು. ಸೊ ಹಿಂದಿನ ದಿವಸ ಒಂದು ಊಟಕ್ಕೆ ಅಂತ ಹೇಳಿ ಈ ಒಂದು ಪಲ್ಯ ಮಾಡಿದ್ದೆ. ಸೊ ಈ ಒಂದು ಪಲ್ಯ ಬಂದು ಬಾಳೆಕಾಯಿಯಲ್ಲಿ ಮಾಡಿರ್ತಕ್ಕಂಥದ್ದು. ಸೊ ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಬಾಳೆಕಾಯಿ ಏನಾದರೂ ಈ ಥರ ಇತ್ತು ಅಂತಂದರೆ ಈ ಥರ ಕಾಬೂಲ್ ಕಡಲೆ ಮತ್ತು ಒಂದು ಎರಡು ಆಲೂಗೆಡ್ಡೆ ಯೂಸ್ ಮಾಡಿಕೊಂಡು ಯಾವ ರೀತಿ ನಾನು ಈ ಒಂದು ಗೊಜ್ಜು ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಅಥವಾ ಕಾಬೂಲ್ ಕಡಲೆ ಇಲ್ಲ ಅಂತ ಅಂದರೆ ನೀವು ಮಾಮೂಲಿ ಕಡಲೆ ಬರುತ್ತಲ್ಲ, ಸೊ ಹಾಗೊಂದು ಕಡಲೆನ ನೆನೆಸಿಟ್ಕೊಂಡಿದ್ರೆ ಆಯಿತು. ಇಲ್ಲಿ ಮೊದಲಿಗೆ ನಾನು ಒಂದು ಕುಕ್ಕರಲ್ಲಿ ಮಾಡ್ತಿರೋದು. ಇದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸಾಸಿವೆ, ಜಜ್ಜಿರ್ತಕ್ಕಂಥ ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ, ಕರಿಬೇವು. ಸೊ 2 ಗೆಡ್ಡೆ ಈರುಳ್ಳಿ ತೆಗೆದುಕೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಕಾಳು ಗೊಜ್ಜು ಸೊ ತುಂಬಾ ಚೆನ್ನಾಗಿರುತ್ತೆ. ಹಬ್ಬದ ಟೈಮಲ್ಲೂ ಸಹ ನಾವು ಮಾಡ್ಕೊಳ್ಬೋದು, ಯಾರಾದ್ರು ಗೆಸ್ಟ್ ಮನೆಗೆ ಬಂದರೂ ಸಹ ನಾವು ಇದನ್ನು ಮಾಡ್ಬೋದು. ಬಾಳೆಕಾಯಿ ಇದ್ದರೆ ಸಾಕು ಈ ಒಂದು ಗೊಜ್ಜು ಮಾಡಲಿಕ್ಕೆ, ತುಂಬಾ ಚೆನ್ನಾಗೂ ಕೂಡ ಇರುತ್ತೆ. ಸೊ ನಂತರ ಇದನ್ನು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 2 ರಿಂದ 3 ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಸ್ವಲ್ಪ ಟೊಮೆಟೊ ಹುಳಿ ಇದ್ದಷ್ಟು ತುಂಬಾ ಒಳ್ಳೆಯದು. ಇದಕ್ಕೆ ನಾನು ಎಕ್ಸ್ಟ್ರಾ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿನೂ ಸಹ ಬಿಡ್ತೀನಿ. ಸೊ ಇಲ್ಲಿ ಬಾಳೆಕಾಯಿ ಜಾಸ್ತಿ ಇದ್ದಿದ್ದರಿಂದ ಇದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಆಲ್ರೆಡಿ ನಾನು ಬಾಳೆಕಾಯಿನ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸಿ ಇಟ್ಟಿದ್ದೆ. ಸೊ ಹಾಗಾಗಿ ಅದು ಉಪ್ಪು ಸ್ವಲ್ಪ ಹಿಡ್ದಿರುತ್ತೆ. ಸೊ ನೀವು ನೋಡಿಕೊಂಡು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಂತರ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಕಾಬೂಲ್ ಕಡಲೆ, ನೆನೆಸಿರ್ತಕ್ಕಂಥ ಕಾಬೂಲ್ ಕಡಲೆ ಇತ್ತು, ಆ ಒಂದು ಕಾಬೂಲ್ ಕಡಲೆನ ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆ ಬೇಡ ಅಂತಂದರೆ ನಿಮಗೆ ಮಾಮೂಲಿ ಕಡಲೆ ಬರುತ್ತಲ್ಲ, ಸೊ ಕಡಲೆಕಾಳು, ಆ ಒಂದು ಕಡಲೆಕಾಳನ್ನು ನೀವು ಹಾಕ್ಕೊಳ್ಬೋದು. ನಂತರ ಇಲ್ಲಿ 2 ಆಲೂಗೆಡ್ಡೆ ಹಾಕ್ಕೊಂಡೆ. ನಂತರ ಇಲ್ಲಿ ನಾನು ಕಟ್ ಮಾಡಿರ್ತಕ್ಕಂಥ ಬಾಳೆಕಾಯಿ, ಅಂದರೆ ಬಾಳೆಕಾಯಿ ಇರುತ್ತಲ್ಲ ಸಣ್ಣ ಸಣ್ಣದಾಗಿ, ಅದನ್ನು ನಾನು ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಇದನ್ನು ಡೈರೆಕ್ಟಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಈ ಒಂದು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಆ ಒಂದು ಹಸಿ ವಾಸನೆ ಹೋಗೋವರೆಗೂ. ಸೊ ನಿಮಗೆ ಈ ಥರ ಬೇಡ ಅಂತ ಅಂದರೆ ನೀವು ಸಪ್ರೇಟಾಗಿ ಒಂದು ಬಾಳೆಕಾಯಿ ಕಾಳು ಮತ್ತು ಆಲೂಗೆಡ್ಡೆನ ಸಪ್ರೇಟಾಗಿ ನೀವು ವಿಷಿಲ್ ತೆಗೆದುಬಿಟ್ಟು ನಂತರ ನೀವು ಒಗ್ಗರಣೆನೂ ಕೂಡ ಹಾಕ್ಕೊಳ್ಬೋದು. ಅಥವಾ ನಾನು ಇಲ್ಲಿ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋದ್ಮೇಲೆ ಇಲ್ಲಿ ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರನ್ನು ಈ ರೀತಿ ಪೇಸ್ಟ್ ರೀತಿಯಲ್ಲಿ ಮಾಡಿಟ್ಕೊಂಡಿದ್ದೆ. ಅದನ್ನು ನಾನು ಮಿಕ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿಯ ಚಕ್ಕೆ, ಲವಂಗ, ಮಸಾಲೆ ಅಂದರೆ ಪೇಸ್ಟ್ ಮಾಡಿ ಹಾಕಿಲ್ಲ. ಸೊ ಇದನ್ನು ನಾನು ಡೈರೆಕ್ಟಾಗಿ ಈ ಥರ ಸಾಂಬಾರು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ನೀವು ಚಕ್ಕೆ, ಲವಂಗ, ತೆಂಗಿನಕಾಯಿ ತುರಿ, ಈ ಥರ ಧನಿಯಾ ಪೌಡರು ಎಲ್ಲ ಹಾಕ್ಕೊಂಡು ಸಹ ನೀವು ಮಾಡ್ಕೊಳ್ಬೋದು. ಅದರ ಒಂದು ಟೇಸ್ಟು ಬೇರೆ ಥರ ಇರುತ್ತೆ. ಅದನ್ನು ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನಾನು ಜಸ್ಟ್ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಿರ್ತಕ್ಕಂಥದ್ದು. ಸೊ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಬೇಗನೂ ಕೂಡ ಮಾಡ್ಕೊಳ್ಬೋದು ಈ ಒಂದು ಗ್ರೇವಿನ ಅಂತ ಹೇಳ್ಬೋದು. ಸೊ ನಂತರ ಇಲ್ಲಿ 1 ಕಪ್ಪಷ್ಟು ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಇದು ಸ್ವಲ್ಪ ಕುದಿ ಬಂದಮೇಲೆ ಇದಕ್ಕೆ ನಾವು 1 ಕಪ್ಪಷ್ಟು ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತೆಂಗಿನಕಾಯಿ ತುರಿನ ಯಾವುದೇ ರೀತಿ ಪೇಸ್ಟ್ ಮಾಡಿ ಹಾಕ್ಕೊಳ್ತಾ ಇಲ್ಲ. ಹಾಗೆ ಜಸ್ಟ್ 1 ಕಪ್ಪಷ್ಟು, ನಿಮಗೆ ಬೇಡ ಅಂದರೂ ಸಹ ಸ್ಕಿಪ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬಟ್ ಹಾಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಪೇಸ್ಟ್ ಮಾಡಿ ಹಾಕೋದಕ್ಕೂ ಹಾಗೆ ಡೈರೆಕ್ಟಾಗಿ ಹಾಕೋದಕ್ಕೂ ತೆಂಗಿನಕಾಯಿ ತುರಿ ತುಂಬ ಚೆನ್ನಾಗಿರುತ್ತೆ. ನಂತರ ಲಾಸ್ಟಲ್ಲಿ ಗಾರ್ನಿಷಿಗೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು ಹಾಕಿ ಇದರ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ 3 ವಿಷಿಲ್ನ ತೆಗೆದ್ರೆ ಸೊ ಫೈನಲಿ ಈ ಒಂದು ಬಾಳೆಕಾಯಿಯಲ್ಲಿ ಮಾಡಿರ್ತಕ್ಕಂಥ ಗೊಜ್ಜು ರೆಡಿ ಆಯಿತು. ಸೊ ಇದನ್ನು ನೀವು ಚಪಾತಿಗಾದರೂ ಸರ್ವ್ ಮಾಡ್ಕೊಂಡು ತಿನ್ಬೋದು ಅಥವಾ ರೊಟ್ಟಿಗಾದರೂ ಮಾಡ್ಕೊಂಡು ತಿನ್ಬೋದು. ನಾನು ಇದನ್ನು ರೊಟ್ಟಿಗೆ ಕಾಂಬಿನೇಷನ್ ಮಾಡಿ ಮಾಡ್ಕೊಂಡಿದ್ದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಿಮ್ಮ ಮನೇಲಿ ಏನಾದರೂ ಈ ಥರ ಬಾಳೆಕಾಯಿ ಆ ಥರ ಏನಾದರೂ ಇತ್ತು ಅಂದರೆ ಈ ರೀತಿ ಒಂದು ಗ್ರೇವಿನ ಮಾಡ್ಕೊಳ್ಳಿ. ಸೊ ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಬೇಗನೂ ಕೂಡ ಆಗುತ್ತೆ ಅಂತಲೇ ಹೇಳ್ತೀನಿ. ಸೊ ನೋಡಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳಿ ಫೈನಲಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಟ್ರೈ ಮಾಡಿ. ಸೊ ಫೈನಲಿ ಬಾಳೆಕಾಯಿ ದಿಂಡಿನಿಂದ ಅಂದರೆ ಬಾಳೆಕಾಯಿಯಿಂದ ಮಾಡಿರ್ತಕ್ಕಂಥ ಈ ಒಂದು ಗ್ರೇವಿ ಸೊ ರೊಟ್ಟಿಯ ಜೊತೆಗೆ ಯಾವ ರೀತಿ ಚೆನ್ನಾಗಿರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ thank you for watching.